ಅಸ್ಸಲಾಮು ಅಲೈಕುಂ. ನಮ್ಮೆಲ್ಲರ ಜೀವನದಲ್ಲಿ ಒಂದು ಬದಲಾವಣೆ ತರಲಿಕ್ಕೆ ಮತ್ತೊಮ್ಮೆ ರಮಜಾನ್ ಬಂದಿದೆ. ಸೊ ಇಂದಿನ ನಮ್ಮ ಚರ್ಚೆ ಈ ಪವಿತ್ರ ಮಾಸದ ಬಗ್ಗೆನೆ. ಅಂದೇ ರಮಜಾನ್ ಮಾಸದ ಮಹತ್ವ ಮತ್ತು ಫಜೀಲತ್ ಬಗ್ಗೆ ನಮ್ಗೆ ಸಿಕ್ಕಿರುವ ಆಕರಗಳನ್ನ ನಾವು ಸ್ವಲ್ಪ ಆಳವಾಗಿ ನೋಡೋಣ. ಈ ಆಕರಗಳು ತುಂಬಾ ಸ್ಪಷ್ಟವಾಗಿ ಹೇಳ್ತವೆ, ರಮಜಾನ್ ಅಂದ್ರೆ ಕೇವಲ ಉಪವಾಸ ಮಾಡೋ ತಿಂಗ್ಳಲ್ಲ, ಅದಕ್ಕಿಂತ ಏನೋ ದೊಡ್ಡದಿದೆ ಅಂತ.
ಹೌದು ಹೌದು ನಮ್ಮ ಆಕರಗಳು ರಮಜಾನನ್ನು ಒಂದು ಏನಂತಾರೆ ವಾರ್ಷಿಕ ಆಧ್ಯಾತ್ಮಿಕ ತರಬೇತಿ ಶಿಬಿರ ಅಂತ ಹೇಳ್ತವೆ.
ವಾವ್, ಇದು ಕೇಳಕ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ.
ನಿಜ. ಈ ಶಿಬಿರದ ಮುಖ್ಯ ಗುರಿ ಏನಂದ್ರೆ ನಮ್ಮನ್ನು ಮುಂದಿನ ಹನ್ನೊಂದು ತಿಂಗಳಿಗೆ ಆಧ್ಯಾತ್ಮಿಕವಾಗಿ ರೆಡಿ ಮಾಡೋದು. ಸೊ ಈ ವಿಶೇಷ ತರಬೇತಿಯಲ್ಲಿ ಏನೆಲ್ಲ ಇದೆ, ಇದರ ಮಹತ್ವ ಏನು ಅಂತ ಒಂದೊಂದಾಗಿ ನೋಡೋಣ.
ಖಂಡಿತ. ಹಾಗಾದ್ರೆ ಈ ತರಬೇತಿಯ ಮೊದಲ ಮತ್ತು ಅತ್ಯಂತ ಪ್ರಮುಖ ಪಾಠ ಯಾವುದು? ರಮಜಾನ್ ಯಾಕಿಷ್ಟು ಪವಿತ್ರ? ಬೇರೆಲ್ಲ ತಿಂಗಳುಗಳಿಗಿಂತ ಇದು ಯಾಕಿಷ್ಟು ಶ್ರೇಷ್ಠ?
ಅದಕ್ಕೆ ಮೂಲಭೂತ ಕಾರಣವೇ ಅಲ್ಲಾಹನ ಅಂತಿಮ ಸಂದೇಶ, ಅಂದ್ರೆ ಪವಿತ್ರ Quran. ಅದು ಅವತೀರ್ಣಗೊಂಡಿದ್ದೇ ಈ ತಿಂಗಳಿನಲ್ಲಿ.
ಓ, ಸರಿ.
ಇದೇ ಕಾರಣ ರಮಜಾನ್ನ ಘನತೆಯನ್ನ ಬೇರೆ ಎಲ್ಲಾ ತಿಂಗಳುಗಳಿಗಿಂತ ಅತ್ಯುನ್ನತ ಮಟ್ಟಕ್ಕೆ ಏರಿಸೋದು. ಇದು ಇದು ಈ ಇಡೀ ಶಿಬಿರದ ಅಡಿಪಾಯ ಅಂತ ಹೇಳ್ಬೋದು.
ಹಾಗಾದ್ರೆ ಈ ಪವಿತ್ರತೆಗೆ ಮೂಲ ಕಾರಣ Quran ಅನ್ನೋದಾದ್ರೆ, ಇದಕ್ಕೆ ನೇರವಾದ ಆಧಾರ ನಮ್ಮ ಆಖರಗಳಲ್ಲಿ ಇದೆಯಾ? ಅಂದ್ರೆ ಸ್ವತಃ Quran ನಲ್ಲೇ ಇದರ ಬಗ್ಗೆ ಏನಾದ್ರೂ ಹೇಳಲಾಗಿದೆಯಾ?
ಖಂಡಿತ ಇದೆ. ಇದಕ್ಕೆ ಸೂರ ಅಲ್ ಬಕರಾದ ನೂರ ಎಂಬತ್ತೈದನೇ ಆಯತ್ ನೇರ ಉತ್ತರ ಕೊಡುತ್ತೆ. ಅಲ್ಲಾಹ್ ಹೇಳ್ತಾನೆ, ರಮಜಾನ್ ಮಾಸವು ಆ ಮಾಸವಾಗಿದೆ ಯಾವ ಮಾಸದಲ್ಲಿ Quran ಅವತೀರ್ಣಗೊಂಡಿತು ಅಂತ.
ಹ್ಮ್
ನೋಡಿ, ಇದು ಕೇವಲ ಒಂದು ಐತಿಹಾಸಿಕ ಘಟನೆ ಅಲ್ಲ. ಇದು ಇದು ಇಡೀ ಮಾನವ ಕುಲಕ್ಕೆ ಅಲ್ಲಾಹನ ಅಂತಿಮ ಮತ್ತು ಸಂಪೂರ್ಣ ಗೈಡ್ ಬುಕ್ ಸಿಕ್ಕಿದ ಸಮಯ.
ಸರಿ. ಆ ಆಯತ್ನ ಮುಂದುವರೆದ ಭಾಗ ಇದೆಯಲ್ಲ, ಅದು ಇನ್ನೂ ಆಳವಾದ ಅರ್ಥ ಕೊಡುತ್ತೆ ಅಂತ ನಮ್ಮ ಆಖರಗಳಲ್ಲಿ ವಿವರಿಸಲಾಗಿದೆ. ಅದು ಕೇವಲ ಅವತೀರ್ಣಗೊಂಡಿತು ಅಂತ ಹೇಳಿ ನಿಲ್ಸೋದಿಲ್ಲ ಅಲ್ವಾ?
ನಿಖರವಾಗಿ. ಆಯತ್ ಮುಂದುವರೆದು ಹೇಳುತ್ತೆ, Quran ಮಾನವರಿಗ ಮಾರ್ಗದರ್ಶನವಾಗಿದೆ, ಸನ್ಮಾರ್ಗದ ಸ್ಪಷ್ಟ ಪುರಾವೆಗಳು ಮತ್ತು ಸತ್ಯ ಅಸತ್ಯದ ನಡುವಿನ ವ್ಯತ್ಯಾಸವನ್ನು ತೋರಿಸುವುದಾಗಿದೆ ಅಂತ.
ಓಕೆ.
ಇಲ್ಲಿ ಮೂರು ಪ್ರಮುಖ ಅಂಶಗಳಿವೆ. ಒಂದು, ಇದು ನಮ್ಮೆಲ್ಲರಿಗೂ ಒಂದು ಗೈಡ್. ಎರಡು, ಇದರಲ್ಲಿ ಸತ್ಯಕ್ಕೆ ಸ್ಪಷ್ಟ ಪುರಾವೆಗಳಿವೆ. ಮತ್ತು ಮೂರು, ಯಾವುದು ಸರಿ ಯಾವುದು ತಪ್ಪು ಅಂತ ತೋರಿಸುವ ಒಂದು ಅಳತೆಗೋಲು.
ನಮ್ಮ ಆಕರಗಳಲ್ಲಿ ಒಂದು ಹೋಲಿಕೆ ಇದೆ, ಅದು ನಂಗೆ ತುಂಬಾ ಇಷ್ಟವಾಯ್ತು. ನಮ್ಮ ಜೀವನದಲ್ಲಿ ಏನಾದ್ರೂ ಸಮಸ್ಯೆ ಬಂದ್ರೆ ನಾವು ತಕ್ಷಣ ಗೂಗಲ್ ಮಾಡಿ ಪರಿಹಾರ ಹುಡುಕ್ತೀವಿ.
ಹೌದು ಹೌದು.
ಅದೇ ರೀತಿ ಜೀವನದ ಪ್ರತಿಯೊಂದು ಸಣ್ಣ ಮತ್ತು ದೊಡ್ಡ ಸಮಸ್ಯೆಗೂ Quran ಒಂದು ಮಾರ್ಗದರ್ಶಿ ಅನ್ನೋದು.
ಹೌದು, ಅದೊಂದು ಅತ್ಯುತ್ತಮ ಹೋಲಿಕೆ. ನಮ್ಮ ಆರ್ಥಿಕ, ಸಾಮಾಜಿಕ, ಕೌಟುಂಬಿಕ, ವೈಯಕ್ತಿಕ ಹೀಗೆ ಎಲ್ಲಾ ಸಮಸ್ಯೆಗಳಿಗೂ Quran ನಲ್ಲಿ ಪರಿಹಾರ ಇದೆ.
ಹ್ಮ್
ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಆಕರಗಳಲ್ಲಿ ಒಂದು ನೈಜ ಉದಾಹರಣೆ ಕೂಡ ಇದೆ. ಒಬ್ಬ ಸಹೋದರ ಇದ್ರು, ಅವರ ಬಿಸ್ನೆಸ್ ಅಂದ್ರೆ ಪೂರ್ತಿ ನಷ್ಟದಲ್ಲಿತ್ತು. ಅವ್ರಿಗೆ ಮುಂದೆ ಏನ್ ಮಾಡೋದು ಅಂತ ಚಿಂತೆ ಆಗಿ ರಾತ್ರಿ ನಿದ್ದೆ ಕೂಡ ಬರ್ತಾ ಇರ್ಲಿಲ್ಲ.
ಓ
ಆಗ ರಮಜಾನ್ ಬಂತು. ಅವ್ರು ಬೇರೇನು ತೋಚದೆ ದಿನದ ಬಹುತೇಕ ಸಮಯವನ್ನ Quran ಓದೋದ್ರಲ್ಲೇ ಕಳೆದ್ರು. ಅದರ ಅರ್ಥ ತಿಳ್ಕೊಳ್ಳಕ್ಕೆ ಪ್ರಯತ್ನ ಪಟ್ರು.
ಇದು ಕುತೂಹಲಕಾರಿಯಾದ ಉದಾಹರಣೆ. ಅಂದ್ರೆ ಇಲ್ಲಿ Quran ಓದಿದ್ದಕ್ಕೆ ನೇರವಾಗಿ ಬಿಸ್ನೆಸ್ನಲ್ಲಿ ಲಾಭ ಆಗ್ಲಿಲ್ಲ, ಬದಲಾಗಿ Quran ಜೊತೆ ಸಮಯ ಕಳೆದಿದ್ದಕ್ಕೆ ಅವರಿಗೊಂದು ಮಾನಸಿಕ ಶಾಂತಿ, ಒಂದು ಸ್ಪಷ್ಟತೆ ಸಿಕ್ಕಿರಬಹುದು. ಆಕರಗಳು ಇದನ್ನೇ ಹೇಳುತ್ತವೆಯೇ?
ಸಂಪೂರ್ಣವಾಗಿ. Quran ಜೊತೆ ಸಮಯ ಕಳೆದಂತೆಲ್ಲ ಅವರ ಮನಸ್ಸಿನಲ್ಲಿದ್ದ ಗೊಂದಲ, ಒತ್ತಡ ಎಲ್ಲ ಕಡಿಮೆಯಾಯಿತು. ಅವರಿಗೊಂದು ಒಂದು ಮಾನಸಿಕ ಸ್ಥೈರ್ಯ ಬಂತು. ಆ ಶಾಂತ ಮನಸ್ಸಿನಿಂದ ಅವರು ತಮ್ಮ ಬಿಸ್ನೆಸ್ನ ಸಮಸ್ಯೆಗಳನ್ನು ಹೊಸ ದೃಷ್ಟಿಕೋನದಿಂದ ನೋಡಕ್ಕೆ ಶುರು ಮಾಡಿದ್ರು.
ಸರಿ.
ಆ ತಿಂಗಳು ಮುಗಿಯುವಷ್ಟರಲ್ಲಿ ಅವರಿಗೆ ಹೊಸ ವ್ಯಾಪಾರ ಅವಕಾಶಗಳು ಕಾಣಿಸೋಕೆ ಶುರುವಾದವು. ಅವರು ತೆಗೆದುಕೊಂಡ ಕೆಲವು ಒಳ್ಳೆಯ ನಿರ್ಧಾರಗಳಿಂದ ಅವರ ವ್ಯಾಪಾರ ಮತ್ತೆ ನಿಧಾನವಾಗಿ ಲಾಭದ ಕಡೆಗೆ ಬಂತು. ಇದು Quran ನೊಂದಿಗೆ ನಮ್ಮ ಸಂಬಂಧ ಗಟ್ಟಿಯಾದರೆ ಸಿಗೋ ಬರ್ಕತ್ಗೆ ಒಂದು ಉತ್ತಮ ಉದಾಹರಣೆ.
ಹಾಗಾದ್ರೆ ರಮಜಾನ್ ಪವಿತ್ರವಾಗೋಕೆ ಕಾರಣ Quran ಅನ್ನೋ ಮಾರ್ಗದರ್ಶಿ ಪುಸ್ತಕ. ಆದ್ರೆ ಪುಸ್ತಕವನ್ನು ಓದಿದ್ರೆ ಮಾತ್ರ ಸಾಲದು, ಅದರಲ್ಲಿರೋ ಪಾಠಗಳನ್ನು ಅಳವಡಿಸಿಕೊಳ್ಳೋಕೆ ನಮ್ಮ ಮನಸ್ಸು, ನಮ್ಮ ಶರೀರ ರೆಡಿಯಾಗ್ಬೇಕಲ್ವಾ? ಆ ಮನಸ್ಸನ್ನು ಸಿದ್ಧಪಡಿಸೋ ಪ್ರಕ್ರಿಯೆಯೇ ಉಪವಾಸ ಅಲ್ವೇ?
ಆ ಮಾರ್ಗದರ್ಶನ ಸ್ವೀಕರಿಸೋಕೆ ಸಿದ್ಧಗೊಳಿಸೋ ಒಂದು ಪ್ರಕ್ರಿಯೆ. ಇದಕ್ಕುತ್ತರ ಸೂರ ಅಲ್ ಬಕರಾದ ನೂರ ಎಂಬತ್ತ್ ಮೂರನೆಯ ಆಯತ್ನಲ್ಲೇ ಇದೆ.
ಹ್ಮ್
ಅಲ್ಲಾ ಹೇಳ್ತಾನೆ, ಓ ವಿಶ್ವಾಸಿಗಳೇ, ನಿಮ್ಮ ಮೇಲೆ ಉಪವಾಸ ಕಡ್ಡಾಯಗೊಳಿಸಲಾಗಿದೆ, ನೀವು ತಕ್ವಾ ಹೊಂದುವುದಕ್ಕಾಗಿ. ಇಲ್ಲಿ ಪ್ರಮುಖವಾದ ಶಬ್ದ ಮತ್ತು ಉಪವಾಸದ ಸಂಪೂರ್ಣ ಉದ್ದೇಶವೇ ತಕ್ವ.
ತಕ್ವಾ ಈ ಪದವನ್ನ ನಾವು ಪದೇ ಪದೇ ಕೇಳ್ತೀವಿ. ಸಾಮಾನ್ಯವಾಗಿ ಇದನ್ನ ದೈವಭಕ್ತಿ ಅಥವಾ ಅಲ್ಲಾಹ್ನ ಭಯ ಅಂತ ಭಾಷಾಂತರಿಸಲಾಗುತ್ತೆ. ಆದ್ರೆ ಭಯ ಅನ್ನೋ ಪದ ಕೆಲವೊಮ್ಮೆ ನೆಗೆಟಿವ್ ಆಗಿ ಕೇಳಿಸುತ್ತೆ. ಆಕರಗಳ ಪ್ರಕಾರ ಇದರ ನಿಜವಾದ ಅರ್ಥೇನು?
ಒಳ್ಳೆ ಪ್ರಶ್ನೆ. ತಕ್ವ ಅಂದ್ರೆ ಕೇವಲ ಭಯ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಒಂದು ಎಚ್ಚರ ಅಥವಾ ಅರಿವು.
ಅರಿವು.
ಹೌದು, ನಾವು ಪ್ರೀತಿಸೋ ನಮ್ಮ ತಂದೆ ತಾಯಿಯ ಮುಂದೆ ತಪ್ಪು ಮಾಡೋಕೆ ಹೇಗೆ ಹಿಂಜರಿತೀವೋ ಅದೇ ರೀತಿ ಸದಾ ಅಲ್ಲಾ ನಮ್ಮನ್ನ ನೋಡ್ತಾ ಇದ್ದಾನೆ ಅನ್ನೋ ಅರಿವಿನಿಂದ ಪಾಪಗಳಿಂದ ದೂರ ಇರೋದೇ ತಕ್ವ. ಇದು ಶಿಕ್ಷೆಯ ಭಯಕ್ಕಿಂತ ಹೆಚ್ಚಾಗಿ ಅಲ್ಲಾಹನ ಪ್ರೀತಿ ಮತ್ತು ಗೌರವದಿಂದ ಹುಟ್ಟೋದು.
ಸರಿ.
ಉಪವಾಸವು ಈ ಅರಿವನ್ನು ನಮ್ಮಲ್ಲಿ ಬೆಳೆಸೋ ಒಂದು ಅತ್ಯುತ್ತಮ ತರಬೇತಿ. ಇಲ್ಲಿ ಪ್ರವಾದಿಯವರ ಒಂದು ಹದೀಸ್ ಬಹಳ ಮುಖ್ಯವಾಗುತ್ತೆ. ಅವರು ಹೇಳಿದ್ದಾರೆ, ಉಪವಾಸವು ಒಂದು ಢಾಲು, ಅಂದ್ರೆ ಒಂದು ಶೀಲ್ಡ್.
ಶೀಲ್ಡ್.
ಹೌದು, ಒಂದು ಗುರಾಣಿ ನಮ್ಮನ್ನು ಶತ್ರುಗಳ ದಾಳಿಯಿಂದ ಹೇಗೆ ಕಾಪಾಡುತ್ತೋ ಹಾಗೆಯೇ ಉಪವಾಸ ನಮ್ಮನ್ನು ಶೈತಾನನ ಮತ್ತು ನಮ್ಮ ಸ್ವಂತ ಕೆಟ್ಟ ಆಸೆಗಳ ದಾಳಿಯಿಂದ ರಕ್ಷಿಸುತ್ತೆ.
ಆ ಹದೀಸ್ನ ಮುಂದುವರೆದ ಭಾಗ ಇನ್ನೂ ಆಳವಾಗಿದೆ ಅಲ್ವಾ? ನೀವು ಉಪವಾಸವಿದ್ದಾಗ ಅಸಭ್ಯ ಮಾತುಗಳನ್ನಾಡಬೇಡಿ, ಯಾರಾದ್ರೂ ಜಗಳಕ್ಕೆ ಬಂದ್ರೆ ನಾನು ಉಪವಾಸವಿದ್ದೇನೆ ಎಂದು ಹೇಳಿ ಅಂತ. ಅಂದ್ರೆ ಇದು ಕೇವಲ ಹೊಟ್ಟೆಯ ಉಪವಾಸ ಅಲ್ಲ, ಇದು ಕಣ್ಣು, ಕಿವಿ, ನಾಲಿಗೆ, ಕೈಕಾಲು ಎಲ್ಲದರ ಉಪವಾಸ.
ನಿಖರವಾಗಿ. ಇದನ್ನೇ ಆಕರಗಳು ಇವತ್ತಿನ ಜಗತ್ತಿಗೆ ಹೋಲಿಸ್ತವೆ. ಇಂದು ನಮ್ಮ ಸುತ್ತ smartphone, social media, junk food ಹೀಗೆ ಕ್ಷಣಿಕ ಸುಖ ನೀಡೋ ಸಾವಿರಾರು ಆಸೆಗಳಿವೆ.
ಹೌದು.
ರಮಜಾನ್ನಲ್ಲಿ ನಾವು ಅಲ್ಲಾಹ್ಗಾಗಿ ಹಸಿವು, ಬಾಯಾರಿಕೆಯಂತಹ ಮೂಲಭೂತ ಆಸೆಗಳನ್ನೇ ಕಂಟ್ರೋಲ್ ಮಾಡ್ತೀವಿ. ಇದನ್ನ ಯಶಸ್ವಿಯಾಗಿ ಮಾಡಿದವರಿಗೆ ಸಣ್ಣ ಪುಟ್ಟ ಆಸೆಗಳನ್ನ ನಿಯಂತ್ರಿಸೋದು ಸುಲಭವಾಗುತ್ತೆ.
ಆಕರಗಳಲ್ಲಿ ಸಿಗರೆಟ್ ವ್ಯಸನಿಯ ಉದಾಹರಣೆ ಇದೆಯಲ್ಲವೇ, ಆ ಕಥೆ ಈ ಅಂಶವನ್ನು ತುಂಬಾ ಚೆನ್ನಾಗಿ ವಿವರಿಸುತ್ತೆ.
ಹೌದು, ಒಬ್ಬ ಯುವಕ ಸಿಗರೆಟ್ ಚಟಕ್ಕೆ ಸಂಪೂರ್ಣವಾಗಿ ದಾಸನಾಗಿದ್ದ. ಎಷ್ಟೇ ಪ್ರಯತ್ನಿಸಿದ್ರೂ ಬಿಡೋಕಾಗ್ತಾ ಇರ್ಲಿಲ್ಲ. ರಮಜಾನ್ ಬಂದಾಗ ಉಪವಾಸದ ಕಾರಣ ಹಗಲೊತ್ತು ಸೇದೋಕಾಗ್ಲಿಲ್ಲ.
ಹ್ಮ್
ಮೊದಲ ಎರಡು ಮೂರು ದಿನಗಳು ಅವನಿಗೆ ನರಕ ಯಾತನೆ, ತುಂಬಾ ಕಿರಿಕಿರಿ ಆಗ್ತಿತ್ತು. ಆದ್ರೆ ನಾನು ಅಲ್ಲಾಗಾಗಿ ಉಪವಾಸ ಮಾಡ್ತಾ ಇದ್ದೀನಿ, ಇದನ್ನ ಸಹಿಸ್ಕೊಳ್ಳೇಬೇಕು ಅಂತ ಮನಸ್ಸಿನ ಗಟ್ಟಿ ಮಾಡ್ಕೊಂಡ.
ಓಕೆ.
ಒಂದು ವಾರ ಕಳೆದ ನಂತರ ಅವನಿಗೆ ತನ್ನ ಮನಸ್ಸಿನ ನಿಯಂತ್ರಿಸೋಕೆ ಸಾಧ್ಯವಾಯಿತು. ಆ ಒಂದು ತಿಂಗಳ ಕಠಿಣ ತರಬೇತಿಯಿಂದ ರಮಜಾನ್ ಮುಗಿದ ನಂತರವೂ ಆತ ಆ ಚಟವನ್ನು ಸಂಪೂರ್ಣವಾಗಿ ಬಿಟ್ಟುಬಿಟ್ಟ. ಇದು ಉಪವಾಸ ನಮಗೆ ಕೊಡೋ ಆತ್ಮನಿಯಂತ್ರಣದ ಶಕ್ತಿ. ಅದೇ ನಿಜವಾದ ತಕ್ವ.
ಸರಿ, ಉಪವಾಸದ ಮೂಲಕ ನಮ್ಮನ್ನ ನಾವು ನಿಯಂತ್ರಿಸಿಕೊಳ್ಳೋದನ್ನ ಮತ್ತು ತಕ್ವಾವನ್ನ ಬೆಳೆಸ್ಕೊಳ್ಳೋದನ್ನ ಕಲಿತೇವೆ. ಆದ್ರೆ ಅಲ್ಲ ಈ ತಿಂಗಳಲ್ಲಿ ನಮ್ಗೆ ಸಹಾಯ ಮಾಡೋಕೆ ಕೆಲವು ವಿಶೇಷ ಬೋನಸ್ ಅಥವಾ ಪುಣ್ಯಗಳನ್ನು ಕೂಡ ಇಟ್ಟಿದ್ದಾನೆ ಅಂತ ಆಕರಗಳು ಹೇಳ್ತವೆ. ಅವು ಯಾವುವು?
ಹೌದು, ಖಂಡಿತ. ಈ ಆಧ್ಯಾತ್ಮಿಕ ಶಿಬಿರದಲ್ಲಿ ಭಾಗವಹಿಸೋರಿಗೆ ಅಲ್ಲಾ ವಿಶೇಷ ಬಹುಮಾನಗಳನ್ನು ಇಟ್ಟಿದ್ದಾನೆ. ಪ್ರವಾದಿಯವರು ಹೇಳಿದ ಹಾಗೆ ರಮಜಾನ್ ಬಂದಾಗ ಸ್ವರ್ಗದ ಬಾಗಿಲುಗಳು ತೆರೆಯಲ್ಪಡ್ತವೆ, ನರಕದ ಬಾಗಿಲುಗಳು ಮುಚ್ಚಲ್ಪಡ್ತವೆ ಮತ್ತು ಶೈತಾನರನ್ನು ಸಂಕೋಲೆಗಳಿಂದ ಕಟ್ಟಲ್ಪಡ್ತಾರೆ.
ಹ್ಮ್
ಇದು ಬಹಳ ಮಹತ್ವದ ಘೋಷಣೆ.
ಒಂದು ನಿಮಿಷ, ಇದನ್ನ ಕೇಳಿದಾಗ ಕೆಲವರಿಗೆ ಇದು ಕೇವಲ ಸಾಂಕೇತಿಕವಾಗಿರಬಹುದು ಅಂತ ಅನ್ಸಬಹುದು. ಅಂದ್ರೆ ಇದು ನಿಜವಾಗಿಯೂ ನಡೆಯತ್ತಾ ಅಥವಾ ಇದು ಕೇವಲ ಒಂದು ಮಾನಸಿಕ ಪರಿಣಾಮನಾ?
ಇದು ಬಹಳ ಒಳ್ಳೆ ಪ್ರಶ್ನೆ. ವಿದ್ವಾಂಸರು ಹೇಳೋ ಪ್ರಕಾರ ಇದು ಕೇವಲ ಸಾಂಕೇತಿಕ ಅಲ್ಲ, ಇದರಲ್ಲಿ ಅಕ್ಷರಶಃ ಸತ್ಯಾಂಶವೂ ಇದೆ. ಅಲ್ಲಾ ಈ ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡೋಕೆ ಒಂದು ಅತ್ಯುತ್ತಮ ವಾತಾವರಣವನ್ನೇ ಸೃಷ್ಟಿಸ್ತಾನೆ.
ಓಕೆ.
ಶೈತಾನರ ಪ್ರಭಾವ ಕಮ್ಮಿಯಾದಾಗ ಮನುಷ್ಯನಿಗೆ ಒಳ್ಳೆಯದರ ಕಡೆಗೆ ವಾಲೋದು ಸುಲಭವಾಗುತ್ತೆ.
ಸ್ವರ್ಗದ ಬಾಗಿಲು ತೆರೆದಿರುತ್ತೆ ಅಂದ್ರೆ ಅಲ್ಲಾನ ಕರುಣೆ ಮತ್ತು ಕ್ಷಮೆ ಧಾರಾಳವಾಗಿ ಸಿಗುತ್ತೆ ಅಂತ ಅರ್ಥ.
ಇದರ ಜೊತೆಗೆ ಪಾಪಗಳ ಕ್ಷಮೆಯ ಬಗ್ಗೆನೂ ಒಂದು ದೊಡ್ಡ ಭರವಸೆ ಇದೆಯಲ್ವೇ?
ಖಂಡಿತವಾಗಿಯೂ. ಇನ್ನೊಂದು ಹದೀಸ್ನಲ್ಲಿ ಪ್ರವಾದಿಯವರು ಹೇಳ್ತಾರೆ, ಯಾರು ಈಮಾನಿನೊಂದಿಗೆ ಮತ್ತು ಪ್ರತಿಫಲದ ನಿರೀಕ್ಷೆಯೊಂದಿಗೆ ರಮಜಾನ್ ಉಪವಾಸ ಮಾಡುವನೋ ಅವನ ಹಿಂದಿನ ಪಾಪಗಳೆಲ್ಲ ಕ್ಷಮಿಸಲ್ಪಡ್ತಾವೆ.
ಸುಭಾನಲ್ಲಾಹ್.
ಅಷ್ಟೇ ಅಲ್ಲ, ಈ ತಿಂಗಳಲ್ಲಿ ಮಾಡೋ ಪ್ರತಿ ಒಳ್ಳೆ ಕೆಲಸಕ್ಕೆ ಎಪ್ಪತ್ತು ಪಟ್ಟು ಅಥವಾ ಅದಕ್ಕಿಂತ ಹೆಚ್ಚು ಪ್ರತಿಫಲ ಸಿಗುತ್ತೆ. ಮತ್ತು ಎಲ್ಲಕ್ಕಿಂತ ಮಿಗಿಲಾಗಿ ಲೈಲತುಲ್ ಖದ್ದರ್ ಅನ್ನೋ ಒಂದು ರಾತ್ರಿ ಇದೆ. ಆ ಒಂದು ರಾತ್ರಿಯ ಆರಾಧನೆ ಸಾವಿರ ಮಾಸಗಳಿಗಿಂತ, ಅಂದ್ರೆ ಸುಮಾರು ಎಂಬತ್ತು ಮೂರು ವರ್ಷಗಳ ಆರಾಧನೆಗಿಂತಲೂ ಶ್ರೇಷ್ಠವಾದದು.
ಈ ಪುಣ್ಯಗಳನ್ನು ಗಳಿಸೋಕೆ ಜನರು ಹೇಗೆ ಪ್ರಯತ್ನಿಸ್ತಾರೆ ಅನ್ನೋದಕ್ಕೆ ಆಖರಗಳಲ್ಲಿ ಕೆಲವು ನೈಜ ಉದಾಹರಣೆಗಳಿವೆ. ಒಂದು ಕುಟುಂಬದ ಕಥೆ ಇದೆ ಅಲ್ವಾ?
ಹೌದು, ಒಂದು ಮಧ್ಯಮ ವರ್ಗದ ಕುಟುಂಬ. ಅವರು ಅಷ್ಟೇನು ಶ್ರೀಮಂತರಲ್ಲ, ಆದರೂ ರಮಜಾನ್ನಲ್ಲಿ ಪ್ರತಿದಿನ ತಮ್ಮ ನೆರೆಹೊರೆಯ ಕೆಲವು ಬಡವರಿಗೆ ಇಫ್ತಾರ್ ವ್ಯವಸ್ಥೆ ಮಾಡೋಕೆ ನಿರ್ಧಾರ ಮಾಡಿದ್ರು.
ಹ್ಮ್.
ತಿಂಗಳು ಮುಗಿಯುವಷ್ಟರಲ್ಲಿ ಅವರು ಒಂದು ಅದ್ಭುತವನ್ನ ಗಮನಿಸಿದ್ರು. ಅವರ ಖರ್ಚು ಹೆಚ್ಚಾದ್ರೂ ಮನೆಯ ದಿನಸಿ ವಸ್ತುಗಳು ಬೇಗನೆ ಖಾಲಿ ಆಗ್ತಾ ಇರಲಿಲ್ಲ. ಅವರ ಸಂಪಾದನೆಯಲ್ಲಿ ಒಂದು ಒಂದು ಬರಕತ್, ಅಂದ್ರೆ ಸಮೃದ್ಧಿ ಕಂಡ್ಬಂತು. ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ಮಕ್ಕಳು ಕರುಣೆ ಮತ್ತು ಹಂಚಿಕೊಳ್ಳೋ ಮನೋಭಾವವನ್ನ ಕಲ್ತರು.
ನೋಡಿ, ರಮಜಾನ್ ನಮ್ಮ ಬದುಕನ್ನ ಹೇಗೆ ಬದಲಾಯಿಸಬಹುದು ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ. ಇನ್ನೊಂಥರ ತರಾವಿಹಿ ನಮಾಜ್ನ ಉದಾಹರಣೆ ಕೂಡ ಬಹಳ ಪ್ರೇರಣಾದಾಯಕವಾಗಿದೆ ಅಂತ ಅನ್ಸುತ್ತೆ.
ಹೌದು, ಒಬ್ಬ ವ್ಯಕ್ತಿ ಸಾಮಾನ್ಯವಾಗಿ ಐದು ಹೊತ್ತಿನ ನಮಾಜ್ಗೆ ಅಷ್ಟಾಗಿ ಗಮನ ಕೊಡ್ತಾ ಇರಲಿಲ್ಲ. ಆದ್ರೆ ರಮಜಾನ್ನಲ್ಲಿ ಸ್ನೇಹಿತರ ಒತ್ತಾಯಕ್ಕೆ ಮಣಿದು ಮಸೀದಿಗೆ ತರಾವೀಹ್ ನಮಾಜ್ಗೆ ಹೋಗಕ್ಕೆ ಶುರು ಮಾಡಿದ. ಜನರ ಜೊತೆ ಸೇರಿ ಮಾಡೋ ಆರಾಧನೆ, ಇಮಾಮರ ಸುಂದರವಾದ Quran ಪಠಣ, ಇದೆಲ್ಲವೂ ಅವನ ಮೇಲೆ ಅಗಾಧ ಪರಿಣಾಮ ಬೀರಿತು. ಅವನಿಗೆ ನಮಾಜ್ನಲ್ಲಿ ಒಂದು ರೀತಿಯ ಆನಂದ ಸಿಗೋಕ್ ಶುರುವಾಯಿತು.
ಹ್ಮ್.
ರಮಜಾನ್ ಮುಗಿದ ನಂತರವೂ ಆ ಅನುಭವ ಅವನನ್ನು ಬಿಡ್ಲಿಲ್ಲ. ಆತ ನಿಯಮಿತವಾಗಿ ಐದು ಹೊತ್ತಿನ ನಮಾಜ್ಗೆ ಅಂಟಿಕೊಂಡ. ರಮಜಾನ್ ಅವನ ಜೀವನದಲ್ಲಿ ಒಂದು ಶಾಶ್ವತವಾದ ಸಕಾರಾತ್ಮಕ ಬದಲಾವಣೆ ತಂದಿತ್ತು.
ಇದೆಲ್ಲವನ್ನು ಕೇಳಿದ ಮೇಲೆ ಈ ಎಲ್ಲ ಪಾಠಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಹೇಗೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಇವತ್ತಿನ ಬಿಡುವಿಲ್ಲದ ಜೀವನದಲ್ಲಿ ಇದೆಲ್ಲ ಹೇಗೆ ಸಾಧ್ಯ? ನಮಗೆ ಆಫೀಸ್ ಇದೆ, ಬಿಸ್ನೆಸ್ ಇದೆ, ಜವಾಬ್ದಾರಿಗಳಿವೆ. ಇದಕ್ಕೆ ನಮ್ಮ ಪ್ರವಾದಿಯವರ ಜೀವನದಲ್ಲಿ ಏನಾದ್ರೂ ಮಾದರಿ ಇದೆಯಾ?
ಖಂಡಿತ, ಅವರ ಜೀವನವೇ ನಮಗೆ ಅತ್ಯುತ್ತಮ ಮಾದರಿ. ಪ್ರವಾದಿಯವರು ರಮಜಾನ್ನಲ್ಲಿ ಅತ್ಯಂತ ಉದಾರಿಯಾಗಿದ್ದರು. ಬೀಸೋ ಗಾಳಿಗಿಂತ ವೇಗವಾಗಿ ದಾನ ಮಾಡ್ತಾ ಇದ್ರು. ರಾತ್ರಿ ಇಬಾದತ್ ಅಂದ್ರೆ ಆರಾಧನೆಯನ್ನ ಹೆಚ್ಚಿಸ್ತಾ ಇದ್ರು.
ಹ್ಮ್.
ಅವ್ರಿಗೇನು ಬಿಡ್ವಿತ್ತ? ಅವರ ಮೇಲೂ ಒಂದು ಸಮುದಾಯದ, ಒಂದು ರಾಷ್ಟ್ರದ ಜವಾಬ್ದಾರಿ ಇತ್ತು. ಆದರೂ ಅವರು ಆರಾಧನೆಗೆ ಸಮಯ ಮೀಸಲಿಡ್ತಿದ್ರು.
ಹಾಗಾದ್ರೆ ಅವರಿಂದ ನಾವು ಕಲಿಬೇಕಾದ ಪಾಠ ಸಮಯ ನಿರ್ವಹಣೆಯೇ?
ನಿಖರವಾಗಿ. ರಮಜಾನ್ ಒಂದು ಅತ್ಯುತ್ತಮ ಟೈಮ್ ಮ್ಯಾನೇಜ್ಮೆಂಟ್ ಪಾಠ ಕಲಿಸ್ತೆ. ನಾವು ಸಹರಿಗಾಗಿ ಬೆಳಗ್ಗೆ ಬೇಗ ಏಳ್ತೀವಿ, ಇಫ್ತಾರ್ಗಾಗಿ ಸಮಯಕ್ಕೆ ಸರಿಯಾಗಿ ನಮ್ಮ ಕೆಲಸ ಮುಗಿಸಿ ಮನೆ ಸೇರ್ತೀವಿ. ಇದೆಲ್ಲದ ನಡುವೆ ನಮ್ಮ ದಿನನಿತ್ಯದ ಕೆಲಸಗಳನ್ನು ಮಾಡ್ತೀವಿ.
ನಿಜ.
ಇದೇ ಶಿಸ್ತನ್ನ ನಾವು Quran ಓದೋಕೆ, ನಮಾಜ್ ಮಾಡಕ್ಕೆ ಯಾಕೆ ಬಳಸಬಾರ್ದು?
ನಮ್ಮ ಆದ್ಯತೆಗಳನ್ನು ಸರಿಪಡಿಸ್ಕೊಂಡ್ರೆ ಎಲ್ಲದಕ್ಕೂ ಸಮಯ ಸಿಗುತ್ತೆ.
ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಆಕರಗಳಲ್ಲಿ ಒಂದು ಕುಟುಂಬದ ಉದಾಹರಣೆ ಇದೆ ಅಲ್ವಾ? ಅವರು ಒಂದು ಸಣ್ಣ ಬದಲಾವಣೆಯಿಂದ ತಮ್ಮ ರಮಜಾನನ್ನು ಹೇಗೆ ಪರಿವರ್ತಿಸಿಕೊಂಡ್ರು ಅಂತ.
ಹೌದು. ಒಂದು ಕುಟುಂಬದಲ್ಲಿ ಇಫ್ತಾರ್ ಆದ್ಮೇಲೆ ಎಲ್ಲರೂ ಟಿವಿ ಮುಂದೆ ಕೂರೋದು ಅಥವಾ ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಮುಳುಗೋದು ರೂಢಿಯಾಗಿತ್ತು. ಒಂದು ರಮಜಾನ್ನಲ್ಲಿ ಮನೆಯ ಯಜಮಾನ ಒಂದು ನಿರ್ಧಾರ ಮಾಡಿದರು. ಇಫ್ತಾರ್ ನಂತರ ಒಂದು ಗಂಟೆ ನೋ ಡಿವೈಸ್ ಸಮಯ.
ಓ, ಒಳ್ಳೆ ಐಡಿಯಾ.
ಆ ಸಮಯದಲ್ಲಿ ಎಲ್ಲರೂ ಒಟ್ಟಿಗೆ ಕೂತು ಅಂದಿನ ಉಪವಾಸದ ಅನುಭವ ಹಂಚಿಕೊಳ್ಳೋದು, ಕುರಾನನೊಂದು ಸಣ್ಣ ಭಾಗ ಓದಿ ಅದರ ಅರ್ಥ ಚರ್ಚೆ ಮಾಡೋದು. ಮೊದಮೊದಲು ಮಕ್ಕಳಿಗೆ ಇಷ್ಟವಾಗ್ಲಿಲ್ಲ, ಆದ್ರೆ ನಂತರ ಅವರಿಗೆ ಅದರಲ್ಲಿ ಆಸಕ್ತಿ ಬಂತು. ಆ ಸಣ್ಣ ಬದಲಾವಣೆ ಆ ಮನೆಯ ವಾತಾವರಣವನ್ನ ಬದಲಾಯಿಸಿತು.
ಹಾಗಾದ್ರೆ ನಮ್ಮ ಇವತ್ತಿನ ಚರ್ಚೆಯನ್ನು ಒಟ್ಟಾರೆಯಾಗಿ ನೋಡಿದ್ರೆ ರಮಜಾನ್ ಕೇವಲ ಒಂದು ತಿಂಗಳ ಆಚರಣೆಯಲ್ಲ, ಅದೊಂದು ನಮ್ಮನ್ನು ನಾವು ಉತ್ತಮಪಡಿಸಿಕೊಳ್ಳೋ, ನಮ್ಮ ಜೀವನವನ್ನ ರೀಚಾರ್ಜ್ ಮಾಡಿಕೊಳ್ಳೋ ಒಂದು ಅವಕಾಶ.
ಹೌದು.
ಈ ಆಧ್ಯಾತ್ಮಿಕ ತರಬೇತಿ ಶಿಬಿರದ ಪ್ರಮುಖ ಪಾಠಗಳಂದ್ರೆ ಕುರಾನಿನೊಂದಿಗೆ ನಮ್ಮ ಸಂಬಂಧವನ್ನು ಗಟ್ಟಿಗೊಳಿಸುವುದು, ಉಪವಾಸದ ಮೂಲಕ ಆತ್ಮ ನಿಯಂತ್ರಣ ಮತ್ತು ತಕ್ವಾವನ್ನು ಗಳಿಸುವುದು.
ಹೌದು. ಅದೇ ಇಲ್ಲಿ ಅತ್ಯಂತ ಪ್ರಮುಖವಾದ ಮತ್ತು ಅಂತಿಮ ಪ್ರಶ್ನೆ ಒಂದು ಬರುತ್ತೆ. ಅದನ್ನು ಆಕರಗಳು ಕೂಡ ಕೇಳ್ತಾವೆ. ರಮಜಾನ್ ನಂತರ ಏನು?
ಹ್ಮ್
ಈ ಮೂವತ್ತು ದಿನಗಳ ತರಬೇತಿಯ ನಂತರ ನಮ್ಮ ಜೀವನ ಹೇಗಿರುತ್ತೆ? ಈ ಶಿಬಿರದ ಪರಿಣಾಮ ನಮ್ಮ ಮೇಲೆ ಶಾಶ್ವತವಾಗಿ ಉಳಿಯುತ್ತಾ?
ಇದು ಇದು ತುಂಬಾ ಮುಖ್ಯವಾದ ಪ್ರಶ್ನೆ. ಯಾಕಂದ್ರೆ ಅನೇಕರು ರಮಜಾನ್ ಮುಗಿದ ತಕ್ಷಣ ತಮ್ಮ ಹಳೆ ಚಾಳಿಗಳಿಗೆ ಮರಳೋತನ ನೋಡ್ತೀವಿ. ಆಗ ಈ ಇಡೀ ತಿಂಗಳ ಶ್ರಮ ವ್ಯರ್ಥವಾದಾಗೆ ಅನ್ಸುತ್ತೆ.
ಅದಕ್ಕಾಗಿಯೇ ನಾವು ರಮಜಾನನ್ನು ಕೇವಲ ಒಂದು ತಿಂಗಳ ಆಚರಣೆಯಾಗಿ ನೋಡಬಾರದು. ಇದೊಂದು ಪರಿವರ್ತನೆಯ ಪ್ರಕ್ರಿಯೆಯಾಗಿ ನೋಡಬೇಕು. ಈ ಶಿಬಿರದಲ್ಲಿ ನಾವು ಕಲಿಯೋ ಶಿಸ್ತು, ಸಂಯಮ, ದೈವಭಕ್ತಿಯನ್ನ ವರ್ಷವಿಡೀ ಉಳಿಸಿಕೊಳ್ಳುವುದೇ ನಿಜವಾದ ಸವಾಲು ಮತ್ತು ನಿಜವಾದ ಯಶಸ್ಸು.
ಹಾಗಾದ್ರೆ ಕೇಳುಗರಿಗೆ ಒಂದು ಅಂತಿಮ ಚಿಂತನೆಯನ್ನು ಬಿಟ್ಟು ಹೋಗೋಣ.
ಖಂಡಿತ. ಈ ರಮಜಾನ್ ಒಂದು ಆಧ್ಯಾತ್ಮಿಕ ತರಬೇತಿ ಶಿಬಿರವಾದ್ರೆ, ಈ ಶಿಬಿರದಿಂದ ಕಲಿತ ಯಾವ ಒಂದು ಉತ್ತಮ ಅಭ್ಯಾಸವನ್ನು ಜೀವನದುದ್ದಕ್ಕೂ ಮುಂದಿನ ರಮಜಾನ್ ಬರೋವರೆಗೂ ಮುಂದುವರಿಸಿಕೊಂಡು ಹೋಗೋಕೆ ಸಾಧ್ಯ?
ಹ್ಮ್ ಒಂದು ಅಭ್ಯಾಸ.
ಹೌದು. ಅದು ಪ್ರತಿದಿನ ಕೇವಲ ಒಂದು ಪುಟ Quran ಓದೋದಾಗಿರಬಹುದು, ಅಥವಾ ಐದು ಹೊತ್ತಿನ ನಮಾಜ್ ತಪ್ಪದೆ ಮಾಡೋದಾಗಿರ್ಬೋದು, ಅಥವಾ ಕೋಪ ಬಂದಾಗ ಕೆಟ್ಟ ಮಾತನ್ನು ಸಂಪೂರ್ಣವಾಗಿ ಬಿಡೋದಾಗಿರ್ಬೋದು. ಆ ಒಂದು ಸಣ್ಣ ಆದರೆ ಸ್ಥಿರವಾದ ಬದಲಾವಣೆ ನಮ್ಮ ಜೀವನವನ್ನು ಶಾಶ್ವತವಾಗಿ ಪರಿವರ್ತಿಸಬಹುದು. ಆ ಶಕ್ತಿ ಮತ್ತು ದೃಢ ಸಂಕಲ್ಪವನ್ನ ಅಲ್ಲಾಹ ನಮ್ಮೆಲ್ಲರಿಗೂ ನೀಡಲಿ. ಆಮೇನ್.
ಈ Al Quran in Kannada podcast ನಿಮಗೆ ಉಪಯೋಗವಾಗಿದ್ದರೆ ಈ ದಾವಾ ಕಾರ್ಯವನ್ನು ನಿರಂತರವಾಗಿ ಮುಂದುವರಿಸಲು ನಿಮ್ಮ ಸಣ್ಣ ಸಹಾಯವೂ ಸಾಕು. ಐದು ಅಥವಾ ಹತ್ತು ರೂಪಾಯಿ ಒಂದು ಸದಕ.